ಬರೀ ಮಕ್ಳ ಬರೀ. ಏನ್ ಮಕ್ಳ, ಎಲ್ಲಿಗೆ ಹೋಗ್ತಿದ್ದೀರ? ಕೈಯಲ್ಲಿ ಬಾವುಟ ಹಿಡಿದು ಹೋಗ್ತಿದ್ದೀರಲ್ಲ, ಇವತ್ತೇನು ವಿಶೇಷ ದಿನ ಅಂತ ಗೊತ್ತಾಗ್ಲಿಲ್ಲ. ಹೌದಾ ಅಜ್ಜಿ?
ಇಂದು ಗಣರಾಜ್ಯೋತ್ಸವ, ಧ್ವಜಾರೋಹಣ ಮತ್ತು ಪರೇಡ್ ಇದೆ.
ಅಯ್ಯೋ ಹೌದಾ? ಗಣರಾಜ್ಯೋತ್ಸವ ಅಂದ್ರೆ ಏನು? ಈ ಹಿಂದೆ ಕೇಳಿದ್ದೆ, ಆದ್ರೆ ನನಗೆ ಅರ್ಥ ಆಗ್ಲಿಲ್ಲ.
ಗಣರಾಜ್ಯೋತ್ಸವ ನಮ್ಮ ದೇಶಕ್ಕೆ ಒಂದು ದೊಡ್ಡ ಹಬ್ಬ. ಇದು ಜನವರಿ ಇಪ್ಪತ್ತಾರು ಸಾವಿರದ ಒಂಬೈನೂರ ಐವತ್ತರಂದು ಭಾರತದ ಸಂವಿಧಾನ ರಚನೆ ಆಯಿತು. ಅದಕ್ಕೆ ದೇಶದ ಪ್ರಜೆಗಳು ಒಟ್ಟಾಗಿ ಸಮಾನತೆ, ಸ್ವಾತಂತ್ರ್ಯ, ನ್ಯಾಯವನ್ನು ಅನುಸರಿಸಲು ಈ ದಿನವನ್ನು ಆಚರಿಸುತ್ತಾರೆ.
ಸಂವಿಧಾನ ಅಂದ್ರೆ ಏನು? ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲಲ್ಲಪ್ಪ.
ಅಜ್ಜಿ, ಸಂವಿಧಾನ ಅಂದ್ರೆ ನಮ್ಮ ದೇಶದ ನಿಯಮ ಪುಸ್ತಕ. ಅದರಲ್ಲಿ ಯಾವ ಹಕ್ಕುಗಳಿದಾವೆ ಮತ್ತು ಕರ್ತವ್ಯಗಳು ಏನೆಂದು ಬರೆದಿದೆ. ಅದರಿಂದ ಬಡವರು, ಶ್ರೀಮಂತರು, ಪ್ರಾಮಾಣಿಕವಾಗಿ ಎಲ್ಲರೂ ಸಮಾನವಾಗಿರಬೇಕು.
ಹೌದಾ? ನನಗೆ ಇದನ್ನ ಯಾರು ಹೇಳಿಲ್ಲಲ್ಲ ಮಕ್ಕಳೇ.
ಅಜ್ಜಿ, ಈ ದಿನ ನಮಗೆ ಸಂವಿಧಾನದ ಮಹತ್ವವನ್ನು ನೆನಪಿಸಲು ರಾಷ್ಟ್ರಧ್ವಜವನ್ನು ಏರಿಸುತ್ತೇವೆ ಮತ್ತು ಹೋರಾಟಗಾರರಿಗೆ ಗೌರವ ನೀಡುತ್ತೇವೆ ಮತ್ತು ನಮ್ಮ ಹಕ್ಕುಗಳನ್ನು ಕಟ್ಟಿಕೊಡಲು ಎಷ್ಟು ತ್ಯಾಗ ಮಾಡಾರಲ್ವಾ?
ತ್ಯಾಗಗಾರ ಅಂದ್ರೆ ಯಾರು?
ಮಹಾತ್ಮ ಗಾಂಧೀಜಿ, ಸುಭಾಷ್ ಚಂದ್ರ ಬೋಸ್, ಭಗತ್ ಸಿಂಗ್ ಎಲ್ಲರನ್ನು ನೆನಪಿಸಿಕೊಳ್ಳರು. ಈ ದಿನ ಬರುವ ಹೊಸ ತಲೆಮಾರಿನವರು ಒಂದು ದೊಡ್ಡ ಪಾಠವನ್ನು ಕಲಿಯುತ್ತಾರೆ. ಗಣರಾಜ್ಯೋತ್ಸವದಲ್ಲಿ ದೆಹಲಿಯ ರಾಜಪಥದಲ್ಲಿ ಸೈನಿಕರು ಪರೇಡ್ ಮಾಡುತ್ತಾರೆ. ಈ ದಿನ ದೇಶದ ಶಕ್ತಿಯನ್ನು, ಸಮೃದ್ಧಿಯನ್ನು ತೋರಿಸುತ್ತಾರೆ.
ನಾವು ತನ್ನ ಸಂವಿಧಾನವನ್ನು ಒಬ್ಬ ವ್ಯಕ್ತಿಯಿಂದ ಮಾತ್ರ ಪಡೆದಿಲ್ಲ. ಬುದ್ಧಿವಂತ ಜನರ ಗುಂಪು ತಂಡ ರಚನೆ ಮಾಡಲು ಏಳು ವರ್ಷಗಳ ಕಾಲ ನಡೆದಿದೆ. ಇದೊಂದು ದೊಡ್ಡ ತಂಡದ ಯೋಜನೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪಾತ್ರ ಬಹು ಮುಖ್ಯವಾದದ್ದು. ಅಂಬೇಡ್ಕರ್ ಅವರನ್ನು ಸಂವಿಧಾನದ ಶಿಲ್ಪಿ, ಸಂವಿಧಾನ ಪಿತಾಮಹ ಎಂದು ಕರೆಯುತ್ತಾರೆ.
ಅಪ್ಪ, ಇಡೀ ದೇಶಕ್ಕೆ ದೊಡ್ಡ ತಂಡದ ಯೋಜನೆ.
ಆದ್ದರಿಂದ ಇದು ಕೇವಲ ಕಾನೂನು ಬಗ್ಗೆ ಅಲ್ಲ, ಸ್ವಾತಂತ್ರ್ಯ ತಂಡದ ಕೆಲಸ ಮತ್ತು ದೊಡ್ಡ ಕನಸುಗಳು ನನಸಾಗುವ ಬಗ್ಗೆ.
ಅಯ್ಯೋ ಮಕ್ಕಳೇ, ಎಷ್ಟು ಬುದ್ಧಿವಂತರ ಮಾತಾಡ್ತೀರಿ. ಎಲ್ಲವನ್ನು ಕೇಳಿ ನನಗೆ ಬಹಳ ಸಂತೋಷ ಆಯ್ತು.
ಅಜ್ಜಿ, ನೀವು ತ್ರಿವರ್ಣ ಧ್ವಜವನ್ನು ನೋಡಿದಾಗ ಹೆಮ್ಮೆ ಪಡುವಿರಿ. ನಾವು, ನೀವು ನಮ್ಮ ದೇಶದ ಪ್ರಜೆ ಅಂದ್ರೆ ತುಂಬಾ ಗೌರವಿಸುತ್ತೇವೆ.
ಧನ್ಯವಾದಗಳು ಮಕ್ಕಳೇ, ನೀವು ನನಗೆ ಹೊಸ ಬೆಳಕನ್ನು ತೋರಿಸಿದೆ. ಈಗಿನಿಂದ ನಾನು ಜೈ ಹಿಂದ್ ಎಂದು ಹೆಮ್ಮೆಯಿಂದ ಹೇಳ್ತೇನೆ. ನಾವು ಎಷ್ಟು ಬಲಶಾಲಿ ಮತ್ತು ಯುದ್ಧದ ಎಂಬುದನ್ನು.